ಹಾಟ್ಯಾನ್ ಟವಲ್ ಎಲ್ಲಿ ಹೋತ ಯವ್ವ? ಯಾವಾಗಿಂದ ಹುಡ್ಕ್ಯಾಡತ್ತಾರೋ ಸಿಗವಾತು. ಇಲ್ಲೇ ಹಗ್ಗದ ಮ್ಯಾಗ ತೂಕ್ ಹಾಕಿನಿ, ಎಲ್ಲಿ ಹೋತೋ?
ಯಾವ ಏನ್ ಹುಡ್ಕಾಡತ್ತಿದೀಯ ಇಲ್ಲಿ?
ಇಲ್ಲಿ ಟವಲ್ ತೂಗ್ ಹಾಕಿದ್ಯಾ ಹಗ್ಗದ ಮ್ಯಾಗ, ಅದ್ರೆ ಹುಡ್ಕ್ಯಾಡತ್ತಾರ, ಒಟ್ಟ ಸಿಗವಾತ. ಎಲ್ಲಿ ಹೋತೋ ಯಾಬಲ? ನಿಂದೇನು ಸಮಾಚಾರ? ಸಾಲಿಗೆ ಹೋಗಿಲ್ಲ ನೀ ಇನ್ನ? ಆ ಯಾವಾಗ ಅಂತ ನಿನಗೆ ಸಾಲಿಗೆ ಹೋಗಂತ ಹೇಳಿದನ್ನ ಇನ್ನ ಇಲ್ಲ ನಡತಿ. ಸಾಲಿಗೆ ಹೋಗ್ತಿಲ್ಲ?
ನಾ ಏನು ಸಾಲಿ ಹೋಗುದಿಲ್ಲ ಅಲ್ಲಿ.
ಯಾಕ ಸಾಲಿಗೆ ಯಾಕೆ ಹೋಗುದಿಲ್ಲ? ಹೆಂಗೈತಿ ಮೈಗೆ? ಒಂದ ಕೊಟ್ಟಿ ಚಡ್ಡ್ಯಾಗ ಹೆತ್ಕೋತಿ ನೋಡ. ಹೋಗ ಸಾಲ ಸಾಲಿಗೆ. ಇವು ಸಾಲಿಗೆ ಹೋಗುದಿಲ್ಲ ಅಂತ ಯಾಕೆ ಹೋಗುದಿಲ್ಲ ಅಂತ? ಸಾಲಿಗೆ ಏನಾತು? ಹೋಗ ಸಾಲಿಗೆ.
ನೀ ನಾನು ಕೊಡೋದು ಬೇಡ, ನಾ ಚಡ್ಡ್ಯಾಗ ಹೆಲ್ಲುದು ಬೇಡ. ನಾ ಚಡ್ಡಿನ ಹಾಕಿಲ್ಲಪ್ಪ ಅಂದ್ರೆ ಚಡ್ಡ್ಯಾಗ ಹೆಂಗ್ ಹೆತ್ಕೊಲಿ? ಚಡ್ಡಿ ನೋಡಿಲ್ಲ, ಹರಿದು ಮೂರ ಬಟ್ಟೆ ಆಗೈತೆ. ಹೇತ್ರ ಹಿಡಿಯಾಕ ಬೇಕಲ್ಲ. ನೋಡಿಲ್ಲಿ ಹೆಂಗ ತುತ್ತು ತುತ್ತು ತುತ್ತಾಗಿ ಹೋಗೈತಿ ಚಡ್ಡಿ. ಎರಡು ದಿವಸದಿಂದ ಹೇಳ್ತಾನೆ, ಯಾವ ನನ್ನ ಚಡ್ಡಿ ಹರಿದೈತಿ, ನನಗೆ ಹೊಸ ಚಡ್ಡಿ ತಂದು ಕೊಡಂದ್ರ ಕೊಡಾಕ್ತಿ ಯಾರಿರು ಒಟ್ಟ. ನೋಡಿ ಚಡ್ಡಿ ಅವತಾರ ನಂದು ಹೆಂಗಾಗಿತ್ತು ನೋಡಿ ಅವ, ನನಗ ನಾಚಿಗೆ ಬರತೈತೆ, ಅದಕ್ಕ ಚಡ್ಡಿನ ಹಾಕೋದಿಲ್ಲ, ಹಂಗ ಅಡಾಡತ್ತಾನ ಈಗ ನಾ.
ಎಲ್ಲ ನೋಡುನು ಹೆಂಗಾಗೈತಿ ಚಡ್ಡಿ. ಒಂದೀಟ ಹರಿದೈತಿ ಚಡ್ಡಿ, ಅದಕ್ಕೆ ಇಟ್ಟೆಲ್ಲ ಮಾತಾಡತ್ತಾನ, ಚಡ್ಡಿನ ಹಾಕೋದಿಲ್ಲ ಅಂತ. ನಿಲ್ಲ, ಈಗ ಸೂಜಿ ದಾರ ತಂದ ಹೊಳೆದು ಕೊಡ್ತಾನ, ಹಾಕೋರಂಕ್ಯಾನ. ಒಂದೀಟ್ ತೂತುಗಳಾಗಿದ ನೋಡ ಅಟ್ಟ ಅಟ್ಟು ಕಾಯಿ ಸಾಲಿಗೆ ಹೋಗುದಿಲ್ಲ ಅಂತ ಏಟ ಮಾತಾಡತಾನ ನೋಡ್ ನನಗೆ ಈಟದಾಡ. ನಿಲ್ಲ, ಈಗ ಸದ್ದ ಸೂಜಿ ದಾರ ತಂದ ಹೊಲದ್ ಕೊಡ್ತಾನ, ಹಾಕೋರಂಕೇನ.
ಏನಂದಿ? ಇಟ್ಟಿಟ ಸಣ್ಣ ಸಣ್ಣ ಹೋಲ್ಗಳಾಗಿದಾವನತಿ ನಿನಗ ಅವ್ ಸಣ್ಣ ಹೋಲ್ಗಳು ಕಾಣತಾವು ನೋಡಿ, ಎಷ್ಟು ದೊಡ್ಡ ಕಣಕಣ ಕಿಂಡಿಗಳಾಗಿದಾವ. ಈ ಕಣಕಣ ಕಿಂಡಿ ಇದ್ದಿಂದ ನಾ ನೋಡ್ಯಪ್ಪ ಅಂದ್ರ ನಮ್ಮ ಊರೆಲ್ಲ ಕಾಣ್ತೈತಿ ನನ್ನ ಕೈಟಿಗೆ. ಅಟ ದೊಡ್ಡ ಹೋಲಾಗಿದಾವು, ನಿನಗ ನಾಚಿಗೆ ಬರತ್ತವ, ನನಗ ನಾಚಿಗೆ ಬರತೈತಿ ಒಟ್ಟ. ನಾ ಹಿಂಗ ಹೇಳ್ತಾನು, ನೀ ಸೂಜಿ ದರ ತರ್ತಿ, ಹೊಲಿತಿ, ಮತ್ತ ನಾ ಹಾಕೋತಾನು, ಮತ್ತ ಅದ ಹರಿತೈತಿ. ನಿನಗ ಹೊಲದ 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 ಕೈ ಸಾಕಾಗತ್ತಿಲ್ಲ ಕರೆ, ನನಗ ಹಾಕಿ ಹಾಕಿ ಚಡ್ಡಿ ನನಗ ನಾಚಿಗೆ ಬರಾಕೈತಿದ್ ಕರೆ. ಯಾವ ನಿನಗ ನಾಚಿಗೆ ಬರವಾತ. ನಾ ಏನ್ ಈ ಚಡ್ಡಿ ಹಾಕೋರ್ದಿಲ್ಲ ನೋಡು ಒಟ್ಟ. ಹೇಳ್ಬೇಕಪ್ಪ ಅಂತಂದ್ರ ನೀ ಬೇಕಾದ್ರ ಅದ್ರ ಹೊಲ್ಕೋತ ಕುಡ್, ನಿನ್ ಜೀವನ ಪರ್ತಿ ಇದ್ರ ಚಡ್ಡಿನ ಹೊಲ್ಕೋತ ಕುಡ್ ನೀ ಕರೆ. ನಾ ಮಾತ್ರ ಈ ಚಡ್ಡಿ ಹಾಕೋದಿಲ್ಲ ನೋಡ, ನನಗ ನಾಚಿಗೆ ಬಂದು ಹೋತ.
ಏ ಜೋಗ್ಯಾ, ಊರ್ ಜೋಗ್ಯಾ, ಯಾರು ನೋಡ್ತಾರೋ ಒಳಗ್ ಹಾಕಿದ್ದ ಚಡ್ಡಿ? ಯಾರು ನೋಡ್ತಾರೋ ಎಟ್ ಹರ್ದೈತಿ ಎಟ್ ಇಲ್ಲ ಅಂತ ಹೇಳಿ? ಹಾ ಹೊಲದ್ ಕೊಡ್ತಾರೋ ಹಂಗ ಪ್ಯಾಂಟ್ ಒಳಗ್ ಹಾಕೋ. ಆ ಚಡ್ಡಿ ಯಾರು ನೋಡ್ತಾರ ಹೇಳು? ಯಾರು ತೋರ್ಸೋದು ಈ ಚಡ್ಡಿ ಹಾಕಿ? ಆ ಒಳಗ ಮುಚ್ಚಿರ ಸಾಕಪ್ಪ. ಇವೇನಿಲ್ಲ, ಎಲ್ಲ ಒಳಗೂ ಎಲ್ಲ ಚಲೋ ತಗೋಬೇಕತ್ತ ಇವ್. ಹೊಲದ್ ಕೊಡ್ತಾರೋ ಹಾಕೋ ಸರಳ ಗಪ್ಚುಪ. ಒಳಗಿದ್ದ ಯಾರು ನೋಡ್ತಾರೋ? ಹೊರಗಿದ್ದ ಪ್ಯಾಂಟ್ ನೋಡ್ತಾರೋ, ಒಳಗಿದ್ ನೋಡ್ತಾರೋ?
ಯಾರ ನೋಡ್ಲಿ ನೋಡ್ದೆ ಇರ್ಲಿ, ನಾ ನೋಡ್ಕೋತೀನಿ ನನ್ನ ಚಡ್ಡಿ ಹೆಂಗೈತಿ ಹೆಂಗಿಲ್ಲ ಅಂತ ಹೇಳಿ. ನೀ ಏನ್ ಈ ಕಿಡ್ನಿಗಳು ಮುಚ್ಚುದ್ ಬೇಡ, ನಾ ಕಿಡ್ನಿ ಮುಚ್ಚಿದ ಚಡ್ಡಿ ನಾ ಹೊಳ್ಳಿ ಹಾಕಿ ಹರಿದು ಬೇಡ. ನನಗ್ ಒಟ್ಟ ನಾ ಈ ಚಡ್ಡಿ ಹಾಕೋರ್ದಿಲ್ಲ ಅಂದ್ರೆ ಹಾಕೋರ್ದಿಲ್ಲ ನೋಡ್ ನಾ ಒಟ್ಟ. ನನಗ್ ಬೇರೆ ಹೊಸ ಚಡ್ಡಿ ಬೇಕಂದ್ರೆ ಬೇಕ.
ಈ ಹಾಟ್ಯನ ಮಗ ಯಾವ ಮುಹೂರ್ತದಾಗಿರ ಏನಾರ ಹೊಟ್ಯಾಗ ಬಂದೋ, ಯಾವ ಮುಹೂರ್ತದಾಗ ಇವನು ಹಡಿನೋ ಯಾವ ಅಲ್ಲೋ ನನಗೆ ರೀ. ಎಲ್ಲದಕ್ಕೂ ಒಟ್ಟ ತಕರಾರ ಮಾಡ್ತಾನ, ತಿಡ್ಡ ಹೋಗ್ತಾನ ಒಟ್ಟ. ನಾ ಹೇಳಿದ ಮಾತ ಕೇಳೋದಿಲ್ಲ. ಆತ ತಾಯಿಲಿ ತಾ, ಈ ಶುಕ್ರವಾರ ಸೈತಿಗೆ ಹೋಗಿ ತಂದ ಒಂದು ಚಡ್ಡಿ ಮೋತಿ ಮ್ಯಾಗ ಹೋಗಿತಾನ. ತಾ ಈ ಚಡ್ಡಿ ತಾಯಿಲೆ.
ಸುಬಿ, ಅವ್ವ ಯಾವಾಗ ಬರ್ತಾರಂತ ಏನಾರ ಹೇಳಿ ಹೋಗಿದಾಳ ಇಲ್ಲ ನಿನಗ? ಎರಡ್ ದಿವ್ಸ ಆತ್ ನೋಡ, ಇನ್ನ ಊರಿಂದ ಬಂದೇ ಇಲ್ಲ ಯಾಕೋ.
ಹ್ಞೂ ಅತ್ತಿ ಹೋಗುತ್ನಾಗ ಹೇಳಿ ಹೋಗ್ಯಾಳ ನನಗ, ಏನಾರ ಅವ್ರ ಅಕ್ಕನ ಕಾಲ್ ನೋವ ಕಮ್ಮಿ ಆತಪ್ಪ ಅಂದ್ರ ಲಗುಟ್ನ ಬರ್ತಾಳಂತ, ಇಲ್ಲ ಅಂದ್ರ ಒಂದ್ ನಾಲ್ಕೈದು ದಿವ್ಸ ಆಕಿ ಹಿಂಬಾಲಿ ಇದ್ದ ಬರ್ತಾರ ಅಂತ ಹೇಳಿ ಹೇಳಿ ಹೋಗುತ್ನ್ಯಾಗ ನನಗ. ಓಹೋ, ಏನ ಅವನ್ ನೆನಪ ಬರಾಕತ್ತಿದ್ ಕಾಣ್ತೈತಿ, ಅವನ್ ಬಿಟ್ಟು ಇರಕ್ ಆಗೋತೆ ನಿನಗ? ಆ ನಾವ್ ಅದು ಇಲ್ಲ ಮನ್ಯಾಗ.
ಹ್ಞೂ, ಮನಿ ಬನ್ ಬನ್ ಅನ್ಸತೈತಿ ನೋಡ ಅವ್ವ ಇಲ್ಲಂದ್ರನ. ಯಾಕಂದ್ರ ಇಲ್ಲಿ ಮುಂದ್ಗಡೆ ಬಾಗ್ಲಿ ಕುತ್ತೇ ಇರ್ತೀಳ. ನಾ ಎಲ್ಲೇರ ಹೋಗ್ಲಿ, ಎಲ್ಲಿಂದನೇ ಬರ್ಲಿ, ಆ, ಒಟ್ಟ ನನಗ ಆ, ಬಾರಪ್ಪ ಸುಬ್ಬ, ಬಾ ಕುಂಡ್ ಬಾ, ಬ- ಬ್ಯಾಸತ್ ಬಂದಿ ಯಾಮಲ್ ಅಂತೇಳಿ ಒಂದ್ ನಾಲ್ಕು ಮಾತ ಮಾತಾಡ್ತೀಳ ನಕ್ಕೋತ ಆಡ್ಕೋತ. ಮತ್ ಇನ್ನೊಂದು ಬಂದ್ ಕೂಡ್ಲೆ ನನಗ ಮುಂದ ಕಾಣ್ತೇಳ ಕಣ್ಣಿಗಿ. ಹಂಗಾಗಿ ನನಗ ಒಂದ ನೆನಪು ಬರತೈತೆ.
ಈ ಮಾತ್ ಮಾತ್ರ ಕರೆನೇ ಏನ್ ಹೇಳಿದ್ ನೋಡ್ ಸುಬ್ಬ, ನನಗೂ ಅತ್ತಿದ್ ನೆನಪು ಬರಾತೈತೆ. ಅದಕ್ಕ ಅಂತಾರ ಮನ್ಯಾಗ ಒಬ್ರು ಹಿರಿಯರ ಇರಾಕ ಇರ್ಬೇಕಂತ ಹೇಳಿ. ಈಗ ನೋಡ್ಲ, ನನಗೂ ಒಂಥರ ಅನ್ಸತೈತೆ, ಯಾಕಿಲ್ಲಪ್ಪ ಅಂತಂದ್ರ ಒಂಥರ ಅನ್ಸ್ತೈತೆ, ಮನಿ ಎಲ್ಲ ಬನ್ ಬನ್ ಅನ್ಸತೈತಿ ನನಗೂನ. ಆಕಿಯು ಅತ್ತಿ ಯಾವಾಗ ಬರ್ತಾಳೋ ಯಾಮಲ, ಲಗುಟ್ನ ಬಂದ್ರ ಚಲೋ ಆಗ್ತೈತೆ. ಅದೇನೇರ ಅವತ್ತು ಲಗುಟ್ನ ಬೀಟ್ರೂಟ ತುಂಬು ನಡಿ, ಗಾಡಿ ಬಂತಂದ್ರ ಮತ್ತ ಒದರ್ತಾರು ಹೇರಾಕ. ಹಂಗ ಮತ್ ಚೀಲ ಇನ್ನ ಭಾಳ ಅದಾವ ಬೀಟ್ ಬೀಟ್ರೋಟ್ ತುಂಬುವ. ಲೌಟ್ ಲೌಟ ತುಂಬ ನೀನ ನಾ ಇದನ್ನ ಅದನ್ನ ಹಿಂದಿಂದ ತಗ್ತದಿಡಾತನ ಬೀಟ್ರೋಟ್ ಎಲ್ಲಿ ಮುರ್ ಮುರ್ದ ಇಡ್ತಾನು, ನೀ ಲೌಟ್ ಲೌಟ ತುಂಬ್ಕೋ ಪಟ ಪಟ.
ಹ್ಞೂ, ಈ ಕಾಯಿಪಲ್ಲೆ ಗಾಡಿ ಬಂತಪ್ಪ ಅಂತಂದ್ರ ಬರೀ ಹಾರ್ನ್ ಹೊಡ್ಕೋತ ನಿಂತ್ ಬಿಡ್ತಾರ. ಯಾರ ಒಂದಿಟ್ ಸಹಾಯ ಮಾಡ್ದಲ್ಲ, ಏನ್ ಮಾಡ್ದಲ್ಲ. ಪಟ ಪಟ ಚೀಲ ಹೊಲದ ಹೊಲದ ಆ ಕಡೆ ಇಡ್ತಾನು. ನೀನು ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಜ- ಲಗುಟ್ ಲಗುಟ ಆ, ಇದ್ ಎಲಿ ತೆಗ್ದದ ಈ ಕಡೆ ಇಡ.
ಸುಬ್ಬ, ಚಾ ಏರೆ ಮಾಡಕ್ ಹೇಳ್ತಾನಿಲ್ಲ ಕುಡಿಯಂಕೆನ, ಆವಾಗಿಂದ ನಿತ್ ಪಾಪ ಒಬ್ಬನ ಚೀಲ ಹೊಲಲ್ದ ತುಂಬೆ ತುಂಬಾತಿಯ. ಲಲಿತಾ, ಏ ಲಲಿತಾ, ಒಂದೆರಡು ಕಪ್ ಚಾ ಮಾಡೆ ನನಗ ನಿಮ್ಮ ಅಪ್ಪಾಗ.
ಯಾವ ಕರಿಚಾ ಮಾಡ್ಲಿ? ಹಾಲು ಎಲ್ಲಿದಾವ ಕಾಣಲ್ಲ ನನಗ.
ಈ ನನ್ನ ಮಗಳಿಗೆ ಒಂದು ಸಾಮಾನು ಕಾಣದಲ್ಲ ನೋಡ್ರಿ ಕಣ್ಣಿಗೆ, ಅಲ್ಲೇ ಮುಂದಿದ್ರನು. ಅಲ್ಲೇ ಒಲಿ ಬಾಜುಕ ಸ್ಟೀಲ್ ಗುಂಡದಾಗ ಅದಾವ ನೋಡ, ಕಾಶಿ ಬೆಳಿಗ್ಗೆನ ತೆಗೆದಿಟ್ಟಿದ ನೋಡ. ಮೊಸರು ಐತ್ ಮತ್ ಬಾಜುಕ, ಮೊಸರದ ಹಾಕಿ ಹಾಲ್ದಾಗ ಗಟ್ಟಿ ಮೊಸರು ಐತಿ ನೋಡ್, ಚಮಚಲೆ ತಗದ ಗೊತ್ತಾಗೈತಿ ಯಾವ್ದು ಮೊಸರ ಯಾವ್ದು ಹಾಲ ಅಂತೇಳಿ. ಮತ್ತ ಆ ಮೊಸರಿನ ಚಮಚ ತೆಗದ ಅದು ಆ ಹಾಲಕ್ಕದು ಹಾಕಿನಿ. ಹಾಲದ ಪರ್ತ ಮೊಸರದ ಪರ್ತ ಗಡಿಗೆ ಐತಿ ನೋಡ, ಸ್ಟೀಲ್ ಬೊಗುನ್ಯಾಗ ಅದಾವಲ್ಲ ಅವ್ ಹಾಲ, ಜರ್ಮನಿ ಬೊಗುನ್ಯಾಗ ಇಟ್ಟದನು ಅದು ಮೊಸರ ಕೂಡ್ಸಿ ಎರಡೂನು. ಮತ್ತ ಹಾಲದಾವು, ಹಾಲ್ ಹಾಕಿ ಒಂದ್ ಎರಡ್ ಕಪ್ ಮಾಡ್ಚಾ.
ಅಲ್ಲ ಸುಬ್ಬಿ, ಇಟ್ಟೆಲ್ಲ ಹೇಳಿ ನನ್ನ ಮಗಳ ತಲಿ ತಿನ್ನೋದಕ್ಕಿಂತ ನೀನೇ ಎದ್ದು ಹೋಗಿ ಎರಡ್ ಕಪ್ ಮಾಡ್ಕೊಂಡ್ ಬರ್ಬೇಕಿಲ್ಲ ಚಾ? ಪಟ್ಟ ಮಾಡ್ಕೊಂಡ್ ತಗೊಂಡ್ ಬರ್ತಿದ್ದಿ. ಪಾಪ ಯಾಕೆ ನನ್ನ ಮಗಳಿಗೆ ತ್ರಾಸ್ ಕೊಡ್ತಿ ಹೇಳು ಆ?
ಓಹೋ,
ಒಟ್ಟು ಮಗಳಿಗೆ ಒಂದು ಕೆಲಸ ಹಚ್ಚಬಾರ್ದು ನೋಡ್ನ. ಏನಾರೇ ಒಂದಿಟ್ಟು ಹೇಳಿನಿ ಅಟ್ ಲಗುಟ್ ಅಲ್ಲಿಂದ ಅಪ್ಪನ ಕೂಗ ಕೂಗಿ ಬರ್ತೈತಿ. ಮತ್ತೆ ಯಾವಾಗ ಕಲ್ಕೊರಕ್ ಹೇಳೋಕಿ? ಆ ವಯಸ್ಸಿಗೆ ಬಂದಾಳು, ಚಾ ಅದು ಮಾಡಕ್ಕದು ಕಲ್ಕೊಲಿಗಪ್ಪ. ನಾಳೆ ಗಂಡನ ಮನ್ಯಾಗ ಹೋಗಿ ನೀನ ಹೋಗಿ ಚಾ ಅದು ಮಾಡಿಕೊಟ್ಟು ಬರ್ತೆ ಆಕಿ ನಿನ್ ಮಗಳಿಗೆ. ಆ ಈಗೀಗ ಹಗರ್ಕ್ ಹಗರ್ಕ್ ಆಕಿಗೆ ಒಂದೊಂದ ಒಂದೊಂದ ಕಲಿಸಿದವಪ್ಪ ಅಂತಂದ್ರ ಮ- ನಾಳೆ ಆಕಿಗೆ ತ್ರಾಸ ಆಗೋದಿಲ್ಲ. ಅದಕ್ಕಾಗಿ ಆಕಿಗೆ ಹೇಳಿ ಹೇಳಿ ಕೊಡಾತನ ನಾನು. ನಿನ್ ಕೆಲಸ ನೀ ಮಾಡು, ಆಕಿ ಕೆಲಸ ಆಕಿ ಮಾಡ್ಕೋತಾಳ ತಗೋ.
ನೀ ಎಲ್ಲಾನು ನನ್ನ ಮಗಳನ್ನ ಮದ್ವಿ ಮಾಡಿ ಕೊಡ್ತಾನ ಅಂತ ಹೇಳಿ ಅನ್ಬೇಡ, ಗಂಡನ ಮನಿಗೆ ಅಂತ ಅನ್ನಬೇಡ ನೋಡು. ಒಟ್ಟ ನನ್ನ ಮಕ್ಕಳನ್ನ ಮದುವೆ ಮಾಡಿ ಕೊಡ್ದಲ್ ನೋಡ, ಕಳ್ ಚುರುಕ್ ಅಂತೈತ್ ನನಗ. ಮಕ್ಕಳ ಮನಿ ಬಿಟ್ಟು ಹೋಗ್ತಾವಪ್ಪ ಅಂತಂದ್ರ ಮದ್ವಿ ಮಾಡ್ಕೊಂಡ್ ನಮ್ಮನ್ ಬಿಟ್ಟ.
ಓಹೋಹೋ, ಏನ್ ಸುಬ್ಬಕ್ಕ, ಯಾರ್ದು ಮದಿ ಮಾಡಕ್ ನಿಂತೀರಿ ಇಬ್ರು ಕೂಡಿ ಗಂಡ ಐತಿ? ಆ ಏನ್ ಸುಬ್ಬಣ್ಣಗೆ ಇನ್ನೊಂದು ಮದಿ ಮಾಡ್ಬೇಕನ್ನೋ ವಿಚಾರ ಐತೋ? ಆ ಅವ ಬಾರ ಪರ್ತೇಕ ಬಾ. ಇವಂಗೇನ್ ಮದಿ ಮಾಡ್ತಿ ಸುಬ್ಬಣ್ಣಗ? ನಾನ ಸಿಕ್ಕಿದ್ದ ಹೆಚ್ಚ, ಮತ್ ಇದು ಇಂಥ ವಯಸ್ಸಾಗ ಯಾರು ಹೆಣ್ ಕೊಡ್ತಾರ ಇವಂಗ? ಆ? ಅಯ್ಯೋ, ತನ್ನ ಮಗಳ ಬಗ್ಗೆ ಹೇಳಂತ್ಲೇ ಹಂಗ ಮಾತಾಡತ್ತಿದ್ದ. ಬಾ ಬಾ ಕುಂಡ್ ಬಾಲ, ನಿತ್ಯಾಕ ಬಾ ಈ ಕಡೆ ಕುಂಡ್ ಬಾ. ಅಯ್ಯೋ, ನನ್ನ ದೊಡ್ಡ ಮಗಳಿಗೆ ಒಂದ್ ಎರಡ್ ಕಪ್ ಚಾ ಮಾಡವಾ ಅಂತ ಹೇಳಿ ಹೇಳಿನ, ಅದಕ್ಕೆ ಇವಂಗ ಸಿಟ್ಟು ಬಂತ ಸುಬ್ಬಣ್ಣಗ. ನೀನೇ ಹೇಳವ ಪಾರ್ತಕ್ಕ, ಒಂದೊಂದ ಒಂದೊಂದ ಸಕಾಶ ಕೆಲ್ಸ ಅದು ಕಲಿಸ್ರ ನಾಳೆ ಆಕಿಗೆ ಗಂಡನ ಮನ್ಯಾಗ ಸಹಾಯ ಆಗ್ತೈತಿ, ನಾಳೆ ಆಕಿಗೆ ತ್ರಾಸ ಆಗುದಿಲ್ಲ ಅಂತ ಹೇಳಿ ಹೇಳತ್ತೀನಿ. ಅದಕ್ಕೆ ಇವ ತನ್ನ ಪಾಪ ನನ್ನ ಮಗಳಿಗೆ ಯಾಕೆ ಕೆಲಸ ಹಸ್ತಿ ಅಂತೇಳಿ ನನಗೆ ಒದ್ರಾಡತ್ತಾನ. ಮಗಳನ್ನ ಮದುವೆ ಮಾಡಿ ಕೊಡ್ದಿಲ್ಲ ಅಂತ ಮನ್ಯಾಗ ಇಟ್ಕೊಂಡು ಕುಂಡಿರ್ತಾನಂತ. ಹಂಗ್ಯಾಂಗ ಆಗ್ತೈತಿ ಹೇಳುವ? ಅದು ಮಾತ್ರ ಕರನ ಬಿಡ್ ಸುಬ್ಬಕ್ಕ, ಇಂದಲ್ ನಾಳೆ ಗಂಡನ ಮನೆಗೆ ಹೋಗಾಕ ಬೇಕು. ನಾವೆಲ್ಲ ಬಂದಿಲ್ಲ ಈಗ ಮದ್ವಿ ಮಾಡ್ಕೊಂಡ, ನಾವು ಇನ್ನೊಬ್ಬರ ಮನಿ ಹೆಣ್ಮಗಳನ್ನ ಇಲ್ಲಿ ಬಂದ ನಮ್ಮ ಸಂಸಾರ ನಾವು ನೋಡ್ಕೊರತ್ತಿಲ್ಲ. ಇಂದಲ್ ನಾಳೆ ಹೋಗಾಕ ಬೇಕು ಗಂಡನ ಮನೆಗೆ. ಸುಬ್ಬಣ್ಣ ಹಂಗ ಹೇಳ್ತಾನ, ತಂದೆ ಅಲ್ಲ ಎಷ್ಟೋ ಆಗ್ಲಿ ಕಳ್ಳ ಹರಿತೈತಿ, ಏನ್ ಮಾಡ್ತಿ, ಹೋಗಾಕ ಬೇಕು. ಒಂದಲ್ಲ ಒಂದ್ ದಿವಸ ಹೆಣ್ಮಕ್ಳನ್ನ ಗಂಡನ ಮನೆಗೆ ಕಳ್ಸಾಕ ಬೇಕ. ನೀವ ಇಬ್ರು ಗಂಡ ಹೆಂಡ್ತಿ ಮಾಡತ್ತೀರಿ ಸುಬ್ಬ ಕೆಲ್ಸ, ನಿಮ್ಮ ಅತ್ತಿ ಅಲ್ಲಿ ಕಾಣುವಲ್ಲ. ನಮ್ಮ ಅತ್ತಿ ಅವ್ರ ಅಕ್ಕ ನೋಡಕ್ ಹೋಗಿದಾಳ ಬಾರ ಪಾರ್ತಕ. ಅವ್ರ ಅಕ್ಕ ಮಣ್ಣಿ ಆಟದ ಮ್ಯಾಗಿಂದ ಬಿದ್ದ ಕಾಲ ಮುರ್ಕೊಂಡಾಳಂತ, ಅದಕ್ಕಾಗಿ ನೋಡಿ ಬರ್ತಾನಂತ ಹೇಳಿ ಹೋಗಿದ್ದಾಳ. ಮನಿ ಬಾಜುಕ್ ಇಲ್ಲ ಅವ್ರ, ನಮ್ಮ ಅತ್ತಿ ಅಕ್ಕನ ಮನಿ ಬಾಜುಕ್ ಮನಿ ಐತ್ಲ್ಯಾ, ಅವ್ರ ಮಗಳ ಇದ ಊರಾಗ ನಾವು ಯಾವ ಕಾಶಪ್ಪ ನಾವು ತನ್ನ ಮಗಗನ ತಗೊಂಡಾನ. ಅವ ಬಂದು ಹೇಳಿದ, ಮತ್ ಏನವ ನಿಮ್ಮ ಅಕ್ಕ ಬಿದ್ದ ಆಟದ ಮ್ಯಾಗಿಂದ ಕಾಲು ಮುರ್ಕೊಂಡಾಳು, ನೀ ಏನು ಹೋಗಿಲ್ಲ ಅಂತ ಹೇಳಿ. ಅದಕ್ಕೆ ಈಕಿಗೆ ಎದಿಗುದಿ ಎದಿಗುದಿ ಚಾಲು ಆತ. ಅಯ್ಯವ್ವ, ನಮ್ಮ ಅಕ್ಕನ ಕಾಲಿಗೆ ಏನಾಗೈತೋ ಎಂತೋ ಅಂತೇಳಿ ಆ, ನೋಡಿ ಬರ್ತಾನ ಅಂತೇಳಿ ಹೋಗಿದಾಳ. ಹೋಗುದ್ನಾಗ ಹೇಳಿ ಹೋಗಿದಾಳ ಆಕಿ, ಅವ್ರ ಅಕ್ಕನ ಕಾಲು ನೋವು ಏನಾರ ಒಂದಿಟ್ಟು ಕಮ್ಮಿ ಇತ್ತಂದ್ರ ಬರ್ತಾಳಂತ, ಇಲ್ಲಪ್ಪ ಅಂತಂದ್ರ ಇನ್ನೊಂದ್ ನಾಲ್ಕೈದು ದಿವ್ಸ ಹೆಚ್ಚ ಇದ್ದ ಬರ್ತಾನಂತ ಹೇಳಿದಾಳ. ನಾನು ಇರಾತ್ ಬಿಡ ಹೋಗಾಳು, ಎಲ್ಲೇರ ಹೋಗ್ತಾಳ ನಮ್ಮ ಅತ್ತೆ ಅಂತೇಳಿ ನಾವು ನಾವ ಮಾಡ್ಕೊರತ್ತು ಕೆಲ್ಸನ. ಆಕೇನ ಏನ್ ಪಾಪ ಮುದುಕಿ ಬಡಪಾಯಿ, ಏನ್ ಮಾಡ್ತಿ, ಹೋಗಿ ಬರಾತ್ ಬಿಡ ಅಂತೇಳಿ ಗಪ್ಪದನ. ಒಂದ್ ಎರಡ್ ದಿವ್ಸ ಇದ್ದ ಆಕಿ ಬರಾಳ ಮತ್ತೆ ಆರಾಮ್ಸರಿ. ಬೀಟ್ರೂಟ್ ಮಾತ್ರ ಈ ಸತಿ ಮಸ್ತ್ ಆಗಿದೆ ನೋಡ ಸುಬ್ಬಕ್ ನಿಮ್ಮವ.
ಯಾರನ್ನಾರ ಒಂದಿಬ್ಬರು ನಾಳೆನೇರ ಹಿಡ್ಕೋಬೇಕಿಲ್ಲೋ? ಆ ಸುಬ್ಬಣ್ಣ ಒಬ್ಬ ನಿಂತು ಎಟ್ಟೋತಂತ ತುಂಬಾ ಹೇಳು ಪಾಪ, ಕೈ ನಡ ನುಸತ್ತಿರ್ಬೇಕು ಅವನು. ಒಂದಿಬ್ಬರು ನಾಳದು ಯಾರನ್ನೇರ ಹೇಳಿರ ಪಟಾಪಟ ತುಂಬಿ ಚೀಲ ಹೊಡ ಹೊಲದ ಇಟ್ಟು ಬಿಡ್ತೀರ. ಅಯ್ಯ ಕೂಲಿ ಆಳ್ಗಳಿಗೆ ಹೇಳಕ್ ಹೋಗಿನ್ಯಾ, ಒಬ್ಬ ಮನುಷ್ಯಾಗ ನಾಲ್ಕು ನಾಲ್ಕು ನೂರು ರೂಪಾಯಿ ಅಂತ. ನಾ ಇಬ್ರ ಸಾಕಂತ ಹೇಳಿ ಹೇಳ್ಬೇಕಂತ ಹೋಗಿನಿ, ಆದ್ರ ನಾಲ್ಕು ನಾಲ್ಕು ನೂರು ರೂಪಾಯಿ ಬೇಡಕತ್ರು. ಎಂಟ್ನೂರು ರೂಪಾಯಿ ಹೋತ್. ಎಂಟ್ನೂರು ರೂಪಾಯಿ ಇರೋದ್ ಬಿಡಪ್ಪ ತಗೋರ ಅಂತ ಹೇಳಿ ಅಂತಂದ್ರುನು ಮತ್ತೇನ್ ಗೊತ್ತೈತಿ ಅವ್ರ ಕತಿ. ಬೆಳಿಗ್ಗೆ ನಾಷ್ಟಾನು ನಾವ ಕೊಡ್ಬೇಕಂತ, ಚಾನು ನಾವ ಕೊಡ್ಬೇಕಂತ, ಮಧ್ಯಾಹ್ನ ಊಟನೂ ನಾವ ಕೊಡ್ಬೇಕಂತ, ರಾತ್ರಿ ಊಟನೂ ನಾವ ಕೊಡ್ಬೇಕಂತ. ಅವ್ರಿಗೆ ರೊಕ್ಕನೂ ಕೊಡ್ದು, ಅವ್ರಿಗೆ ಊಟ ಕೀಟ ಎಲ್ಲ ನಾವ ಕೊಡ್ದು, ಮತ್ತು ನಡಕ ಯಾವ್ಯಾವ ತಂಬಾಕ್ ತಿಂತಾವಂತ, ಯಾವ್ಯಾವ ಏನದು ಏನವ ಗುಟ್ಕನು ಪಟ್ಕ ಏನೇನೋ ತಿಂತಾವಂತ, ಅವನು ಎಲ್ಲ ತಂದಂದು ಕೊಡ್ಬೇಕಂತ. ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಂತ ಒಟ್ಟು ಅವ್ರದ್ದೆಲ್ಲ. ಇವ್ರದಿಟ್ಟು ವ್ಯವಸ್ಥೆ ಮಾಡೋದಕ್ಕಿಂತ ಮತ್ತೆ ನಮ್ಮದ್ ನಾವು ವ್ಯವಸ್ಥೆ ಮಾಡ್ಕೊಂಡು ನಾವ ಚೀಲ ತುಂಬ್ಕೋದಲ್ಲ. ಅದಕ್ಕೆ ಬ್ಯಾಡ, ನಿಮ್ಮ ಮನ್ಯಾಗ ನೀವು ಇರ್ರಿ, ನಮ್ಮದ್ ನಾವು ತುಂಬ್ಕೋತ ಅಂತೇಳಿ ಹೇಳಿ ಬೈದೆ ಅವ್ರಿಗೆ.
ತಗೋರ ಚಾನ ತಂದ ನೋಡ ನಿಂಗ ಅಪ್ಪಾಗ.
ಆ, ತಂದಿ ಚಾ? ಆ, ಈ ಚಿಗೋ ಕೂತಾಳ ಪಾರು ಚಿಗೋವ, ಆಕಿಗೊಂದ್ ಕಪ್ ಕೊಡು, ನಿಮ್ಮ ಅಪ್ಪಾಗ ಒಂದ್ ಕಪ್ ಕೊಡ. ನಾ ಹಿಂದ್ಗರ್ಸೆ ಕುಡಿತೇನೆ ತಗೋ ಚಾ.
ಚಾ ಆಯ್ತು ಯವ್, ಇನ್ನ ತಂದ್ ಕೊಡ್ತಾನ. ನೀನು ಈಗ ಕುಡಿ ಚಾನ. ಈ ಚಿಗೋ ಒಂದ್ ಕಪ್ ಕೊಡ್ತಾನು, ಅಪ್ಪಾಗ ಒಂದ್ ಕಪ್ ಕೊಡ್ತಾನು, ನಿಂಗೂ ಈಗ ತಂದ್ ಕೊಡ್ತಾನೆಲ್ಲ. ಒಳಗ್ ಹೋಗಿ ಕುಡಿಯಂಕೆ ನೀನು.